ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ರೋಟರಿ ಶಾಲೆಗೆ ಹೋಗುವ ರಸ್ತೆ ಹಾಗೂ ನ್ಯಾಯಾಲಯ, ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಗಮನಹರಿಸದ ನಗರಸಭೆ. ದಾಂಡೇಲಿ ನಗರದ ರೋಟರಿ ಶಾಲೆಗೆ ಹೋಗುವ ರಸ್ತೆ, ನ್ಯಾಯಾಲಯದ ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಕಸದ ರಾಶಿ ತುಂಬು ತುಳುಕುತ್ತಿದ್ದು, ರೋಗ ಹರಡುವ ಭೀತಿ ಸಾರ್ವಜನಿಕರಲ್ಲಿ ಎದುರಾಗಿದೆ. ಕಳೆದ ಹಲವಾರು ದಿನಗಳಿಂದ ನಗರದ ರೋಟರಿ ಶಾಲೆಗೆ ಹೋಗುವ ರಸ್ತೆಯಲ್ಲಿ ಈ ಕಸದ ರಾಶಿಯಿಂದಾಗಿ ಜನರು ಹಾಗೂ ಶಾಲಾ ಮಕ್ಕಳು ಮೂಗು ಮುಚ್ಚಿಕೊಂಡು ಓಡಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ನಗರಸಭೆಯ ಸಂಬಂಧಿಸಿದಂತೆ ಅಧಿಕಾರಿಗಳು ಗಮನ ಹರಿಸದಿರುವುದು ಖೇದಕರ ಸಂಗತಿಯಾಗಿದೆ. ಈ ಕಸದ ರಾಶಿಯಿಂದ ಸೊಳ್ಳೆಗಳ ಕಾಟ, ಹಂದಿಗಳ ಹಾವಳಿ, ಕೆಟ್ಟ ವಾಸನೆ ಬರುತ್ತಿದ್ದು, ಶಾಲೆಗೆ ಬರುವ ಪಾಲಕರು, ಮಕ್ಕಳು ಇದೇ ಮಾರ್ಗದಲ್ಲಿ ಸಾಗಿಸಬೇಕಾದ ಅನಿವಾರ್ಯತೆ ಇದೆ. ಇಲ್ಲಿ ಸಂಗ್ರಹಗೊಂಡ ಕಸದ ರಾಶಿ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುತ್ತಿದೆ. ಕಸ ವಿಲೇವಾರಿ ಸಮರ್ಪಕವಾಗಿ ಆಗುತ್ತಿಲ್ಲವೆಂದು ಸ್ಥಳೀಯರು ನಗರಸಭೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ವಚ್ಛತೆಗಾಗಿ ನಗರಸಭೆ ಸಾಕಷ್ಟು ಅನುದಾನ ವೆಚ್ಚ ಮಾಡುತ್ತಿದೆ. ಆದರೆ ಅನುದಾನ ಸದ್ಬಳಕೆ ಆಗುತ್ತಿಲ್ಲ. ಸಂಬಂಧಪಟ್ಟ ವಾರ್ಡ್ ಸದಸ್ಯರು ಗಮನ ಹರಿಸುತ್ತಿಲ್ಲ. ಅಧಿಕಾರಿಗಳು ಸ್ವಚ್ಛತೆಗೆ ಆದ್ಯತೆ ನೀಡಿಲ್ಲ. ಈಗಲಾದರೂ ನಗರಸಭೆ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಿ ನಾಗರಿಕರ ಸಮಸ್ಯೆಗೆ ಸ್ಪಂದಿಸಬೇಕು ಎಂದು ನಿವಾಸಿಗಳು ಮನವಿ ಮಾಡಿದ್ದಾರೆ. ನಗರಸಭೆಯಲ್ಲಿ ಸ್ವಚ್ಛತಾ ಸಿಬ್ಬಂದಿ ಕೊರತೆಯಿಂದ ನಗರದಲ್ಲಿ ಕಸ ವಿಲೇವಾರಿ ಹಾಗೂ ಚರಂಡಿ ದುರಸ್ತಿ ಹಾಗೂ ಮಳೆಗಾಲದಲ್ಲಿ ಕೆಲಸ ಮಾಡಲು ಆಗುತ್ತಿಲ್ಲ ಎನ್ನುತ್ತಾರೆ ಹೆಸರು ಹೇಳಲು ಇಚ್ಛಿಸದ ನಗರಸಭೆ ಅಧಿಕಾರಿ.
ಒಂದು ಸಾವಿರ ಒಂದುನೂರ ಆರು ಜಿ ಪ್ಲಸ್ ಟು ಮನೆಗಳಲ್ಲಿ ನೂರ ಎಂಟು ಜಿ ಪ್ಲಸ್ ಟು ಮನೆಗಳು ಫಲಾನುಭವಿಗಳಿಗೆ ಹಂಚಿಕೆ. ದಾಂಡೇಲಿ ನಗರದಲ್ಲಿ ಮನೆ ನಿರ್ಮಿಸಲು ಗುತ್ತಿಗೆದಾರರ ಮಾಡಿದ ವಿಳಂಬದಿಂದಾಗಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವಲ್ಲಿ ತಡವಾಗಿದೆ. ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಈಗ ನೂರ ಎಂಟು ಮನೆಗಳನ್ನು ಹಂಚಿಕೆ ಮಾಡುತ್ತಿದ್ದೇವೆ ಎಂದು ಶಾಸಕ ಆರ್. ವಿ. ದೇಶಪಾಂಡೆ ಹೇಳಿದರು. ನಗರದ ಸೋಮಾನಿ ವೃತ್ತದಲ್ಲಿ ಇರುವ ಕಾರ್ಮಿಕ ಭವನದಲ್ಲಿ ಗುರುವಾರ ನಡೆದ ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ವಸತಿ ರಹಿತರಿಗೆ ವಾಜಪೇಯಿ ವಸತಿ ಯೋಜನೆ ಅಡಿ ಜಿ ಪ್ಲಸ್ ಟು ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿರುವ ಮನೆಗಳು ಆದೇಶ ಪತ್ರ ವಿತರಿಸಿ ಮಾತನಾಡಿದರು. ಬಡವರಿಗೆ ಮನೆ ಎನ್ನುವುದು ಕನಸು, ಅದನ್ನು ಪಡೆಯಲು ಹರಸಾಹಸ ಪಡುತ್ತಿದ್ದಾರೆ. ಬಡವರಿಗೆ ಯಾರು ಯಾವ ಕಾರಣಕ್ಕೂ ಅನ್ಯಾಯ ಮಾಡಬಾರದು. ಎಲ್ಲ ಕಡೆ ರಾಜಕೀಯ ಮಾಡಬಾರದು. ಪ್ರತಿಯೊಂದು ಮಾತಿಗೆ ಪ್ರಚಾರ ಕೊಡಬಾರದು. ಜನರ ವಿಶ್ವಾಸಕ್ಕೆ ಮಹತ್ವ ನೀಡಬೇಕು. ನಿಜವಾದ ನಾಯಕ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡುತ್ತಾನೆ.
ಒಂದು ಕಾಲದಲ್ಲಿ ಬಂಗಾರದ ಗಣಿ ಅದು. ಸರ್ಕಾರ ಅದನ್ನೇ ಮಾಡಿದೆ. ಅರಣ್ಯದ ಸಂರಕ್ಷಣೆ ಆಗಬೇಕು, ಕರೆಕ್ಟ್ ಇದೆ. ಪರಿಸರದ ಸಂರಕ್ಷಣೆ ಆಗಬೇಕು. ಮುಂಚೆ ಕೂಗಳು ಮಾರಾಟ ಮಾಡ್ತಾರೆ. ಮುಂಚೆ ಕೂಗಳು, ದೊಡ್ಡ ದೊಡ್ಡ ಕೂಗಳು ಮಾರಾಟ ಮಾಡ್ತಾರೆ.
ನಗರದಲ್ಲಿ ಸಾವಿರದ ನೂರ ಆರು ಮನೆಗಳನ್ನು ಮಂಜೂರು ನೀಡಿ ನಿರ್ಮಿಸಿ ದಾಂಡೇಲಿ ನಗರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದೇನೆ. ನನ್ನ ರಾಜಕೀಯ ಜೀವನದಲ್ಲಿ ದಾಂಡೇಲಿಯನ್ನು ಅಭಿವೃದ್ಧಿಗಾಗಿ ರಾಜಕೀಯ ಮಾಡಿದ್ದೇನೆ. ದಾಂಡೇಲಿಯು ನನಗೆ ಬಹು ಮಹತ್ವದ ಸ್ಥಾನ ನೀಡಿದೆ ಎಂದರು. ಮನೆ ಕೊಡಿಸುವ ವಿಚಾರದಲ್ಲಿ ಯಾರಾದರೂ ಮಧ್ಯವರ್ತಿಗಳಿಗೆ ಹಣ ನೀಡಿದ್ದರೆ ನಿಮ್ಮ ಮನೆ ಹಂಚಿಕೆಯನ್ನು ರದ್ದು ಮಾಡಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿ, ಇಂತಹ ಪಾಪದ ಕೆಲಸ ಮಾಡುವವರು ದುಡಿದು ತಿನ್ನುವುದನ್ನು ಕಲಿಯಲಿ ಎಂದರು. ಕಾರ್ಯಕ್ರಮದಲ್ಲಿ ಎಪ್ಪತ್ನಾಲ್ಕು ಫಲಾನುಭವಿಗಳಿಗೆ ಮನೆ ಹಂಚಿಕೆ ಪತ್ರ ವಿತರಣೆ ಮಾಡಲಾಯಿತು. ನೋಂದಣಿಗಾಗಿ ನಗರಸಭೆ ವತಿಯಿಂದ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಎಪ್ಪತ್ನಾಲ್ಕು ಮನೆಗಳನ್ನು ನಗರಸಭೆ ವತಿಯಿಂದ ನೋಂದಣಿ ಮಾಡಲಾಗುವುದು. ಇನ್ನುಳಿದ ಫಲಾನುಭವಿಗಳು ತಮ್ಮ ಮನೆ ನೋಂದಣಿಗೆ ನಗರಸಭೆ ಅಗತ್ಯ ಮಾಹಿತಿ ನೀಡಿ ನೋಂದಣಿ ಮಾಡಿಕೊಳ್ಳಲು ಫಲಾನುಭವಿಗಳು ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್ ಮಾಹಿತಿ ನೀಡಿದರು.
ಒಪ್ಕೊಳ್ತೀನಿ, ವಿಳಂಬ ಆಗಿದೆ. ಯಾರಿಂದ ವಿಳಂಬ?
ನಂದೇನು ವಿಳಂಬ ಆಯಿತು? ಏನು ಮುನ್ಸಿಪಾಲ್ಟಿ ವಿಳಂಬ ಆಯಿತು? ವಿಳಂಬ ಆಗಿದ್ದು ಕಾಂಟ್ರಾಕ್ಟರ್, ನಾವು ಕಾಂಟ್ರಾಕ್ಟರ್ ನೇಮಿಸಿಲ್ಲ, ಹೌಸಿಂಗ್ ಬೋರ್ಡ್ದವ್ರು ನೇಮಿಸಿದ್ದಾರೆ. ಈ ಹನ್ನೆರಡು ಹನ್ನೆರಡು ಎರಡು ನಲ್ವತ್ತು ಮನೆ ಭಾಳ ಮನೆ ಕಡಿಮೆ ಇದ್ದು ಕಷ್ಟಪಟ್ಟು ಅವು ಮೂರ್ನಾಲ್ಕು ತಿಂಗಳು ಹಿಂದೆ ಮುಗಿಸಿದ್ದಾರೆ. ಅಲ್ಲಿ ಮನೆ ಜನ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಉಳಿಲಿಕ್ಕೂ ಹೋಗಿದ್ದಾರೆ. ಇಲ್ಲಿ ಈಗ ಏನು ಮಾತಾಡೋದು? ನಾಲ್ಗೆ ಮೇಲೆ ಹತೋಟಿ ಇರಬೇಕು, ಇಲ್ಲ ನಾಲ್ಗೆ ಕೆಲಸ ಕಿತ್ತು ಒಗಿಬೇಕಾಗ್ತದೆ. ಈಗ ನಾನು ಸಿಟ್ಟು ಬಂದ್ರೆ ಭಾಳ ಕೆಟ್ಟ ಮನುಷ್ಯ, ಯಾಕಂದ್ರೆ ನಾನು ಆ ಪ್ರಕಾರ ಉಳಿದಿದ್ದೇನೆ. ಶಿಸ್ತದೆ ನನಗೆ, ನಾನು ಮಿಲಿಟರಿ ಸ್ಕೂಲ್ದಲ್ಲಿ ಕಲ್ತಿದ್ದೇನೆ, ಶಿಸ್ತದೆ. ತಾಯಿ ತಂದೆಯವರು ಒಳ್ಳೆ ಮಾತುಗಳು ಹೇಳಿದ್ದಾರೆ, ಒಳ್ಳೆಯ ವಿಚಾರಧಾರೆ ಇದೆ, ಬಡವರಿಗೆ ಸಹಾಯ ಮಾಡಿದ್ದೇವೆ. ಯಾವ ಬಡವರು ನಾವು ಮೋಸ ಮಾಡಿಲ್ಲ. ಭಾಳ ವಿನಯದಿಂದ ನಿಮಗೆ ಹೇಳ್ತಾ ಇದ್ದೇನೆ, ಭಾಳ ವಿನಯದಿಂದ ಹೇಳ್ತಾ ಇದ್ದೇನೆ. ಒಬ್ರು ಯಾರ ಕೈ ಮೇಲೆ ಮಾಡಿ ಹೇಳಬೇಕು, ದೇಶಪಾಂಡೆ ಸಾಹೇಬ್ ನಮ್ಗೆ ತೊಂದರೆ ಆಗಿದೆ ಅಂತ ಒಬ್ಬರು ಯಾರು ಹೇಳಬೇಕು ಕೈ ಮೇಲೆ ಮಾಡಿ. ಹಾಗಾಗಿ ನಾ ಜೀವಂತದೇನೆ, ಐವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಜೀವಂತದೆ. ಎರಡು ಮೂರು ಜನ ಬಿಡಬೇಕಾಗ್ತದೆ. ಯಾವ ಮನೆ ಯಾರ್ದು ಅವ್ರಿಗೆ ಗೊತ್ತಾಗ್ತದೆ, ನಂಬರೆಲ್ಲ ಇರ್ತದೆ, ಅದು ಅವ್ರು ಗೈಡ್ ಮಾಡಿ ಯಾವಾಗ ನಿಮ್ಮ ಮನೆ ನಿಮ್ಗೆ ಹೋಗಬೇಕು ನೀವು ಹೋಗ್ಬೋದು. ಇವತ್ತು ಸಂಜೆಗೆ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅದೆಲ್ಲ ಮಾಡಿ ಇಲ್ಲಿ ಬಂದಿದ್ದೀರ. ಕೆಲಸ ಮಾಡಬೇಕಾದ್ರೆ ಪಾರದರ್ಶಕವಾಗಿರಬೇಕು, ಸರಿ ಇರಬೇಕು, ಅದು ಜನಹಿತ ದೃಷ್ಟಿಯಿಂದ ಇರಬೇಕು. ಪ್ರತಿಯೊಂದು ಕಡೆ ರಾಜಕೀಯ ಮಾಡಲಿಕ್ಕೆ ಆಗುವುದಿಲ್ಲ. ಈ ನೂರ ಹದಿನಾರು ಜನ, ಈ ನೂರ ಎಂಟು ಜನ ಕೊಡ್ತಾ ಇದ್ದೇವೆ. ಅವ ಬಿ ಜೆ ಪಿ ಅವ, ಅವ ಜೆ ಡಿ ಎಸ್ ಅವ, ಅವ ಕಾಂಗ್ರೆಸ್ದವ, ಅವ ನಂಗೆ ಬೈದಾವ ಅಂತ ನಾವೇನು ವಿಚಾರ ಮಾಡಿಲ್ಲ. ಹೆಂಗೆ ವಿಚಾರ ಮಾಡಬೇಕು? ಆ ವಿಚಾರ ಮಾಡಿದ ಪಾಪ ನನ್ನ ದೃಷ್ಟಿ. ಸಣ್ಣ ಮನುಷ್ಯ ಅವ, ಒಬ್ಬ ಬಿ ಜೆ ಪಿ ಅದಾನ ಬಡವ, ಅವಂಗ ಯೋಗ್ಯತೆ ಇಲ್ಲ ಮನೆ ಸಿಗೋದು, ಯೋಗ್ಯತೆ ಇಲ್ಲ, ಯೋಗ್ಯತೆ. ಅದೇ ಜಾತಿ ನೋಡಿ, ಧರ್ಮ ನೋಡಿ, ಪಕ್ಷ ನೋಡಿ ಮನೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬಡವರು ಬಡವರೇ, ಅವರೆಲ್ಲರೂ ಸಹಾಯ ಆಗಬೇಕಾಗ್ತದೆ. ಇದು ನಮ್ಮ ಕರ್ತವ್ಯ. ಇದು ತಪ್ಪಿದರೆ ನನ್ನ ದೇವಿ ತುಳಜಾಭವಾನಿ ನನ್ನ ಕ್ಷಮೆ ಮಾಡೋದು, ಆಕೆ ಭಯ ನಮಗದು.
ಹಾಗಾಗಿ ಒಂದೆರಡು ವಿಚಾರ ನಿಮ್ಮ ಗಮನಕ್ಕೆ ತರಬೇಕು. ಕೆಲವು ಮನೆಗಳು ಹಣ ಎಲ್ಲ ನೀವು ತುಂಬಿದಿರಿ, ಅದು ಕೆಲವು ಜನ ಸ್ಲಮ್ ಬೋರ್ಡಿನ ಮನೆ ಕೇಳಿದ್ದಾರೆ, ಇಲ್ಲೇನು ಮನೆ ಕೇಳಿದ್ದಾರೆ. ಕಾನೂನಂತೆ ನನಗೆ ಇಬ್ಬರು ಎರಡೂ ಕಡೆ ಮನೆ ಕೊಡ್ಲಿಕ್ಕೆ ಆಗುದಿಲ್ಲ, ಕೊಡೋಕ್ಕಾಗೋದು ನಿಮಗೂ ಶಿಕ್ಷೆ ಆಗ ತಗೊಂಡವರು ಕೊಟ್ಟವ ಏನಾರು ಹೇಳ್ಬೋದು, ನನಗೇನು ಗೊತ್ತಿದ್ದಿಲ್ಲ. ಅದು ಯಾರು ತಗೊಳ್ತಾನೆ ಅವನ ಶಿಕ್ಷೆ ಆಗ್ಬೋದು, ಯಾರು ಮನೆ ತಗೊಳ್ಬೋದು. ಹಾಗಾಗಿ ಯಾರು ಸ್ಲಮ್ ಬೋರ್ಡು ಎಷ್ಟದವು? ಹದಿಮೂರು ಮನೆ ಸ್ಲಮ್ ಬೋರ್ಡ್ ಮತ್ತು ಇದರಲ್ಲಿ ನೀವು ಚೂಸ್ ಮಾಡಿ. ಕಮಿಷನ್ ಬಂದು ಲೆಟರ್ ಕೊಡ್ರಿ, ಇಲ್ಲೇ ಕೊಡ್ರಿ, ಇಲ್ಲೇ ಕೊಡ್ತೀವಿ, ಇಲ್ಲೇ ಬೇಡ ಸ್ಲಮ್ ಬೋರ್ಡ್ ಬೇಕು, ಸ್ಲಮ್ ಬೋರ್ಡ್ ನಾ ಮನೆ ಕೊಡಿಸ್ತೇನೆ, ನನ್ನ ಕೈಯಾಗದೆ. ಸ್ಲಮ್ ಬೋರ್ಡ್ ಎಷ್ಟು ಮನೆ ಕಟ್ಟಿರಿ? ಒಂದು ಸಾವಿರ ಒಂದು ಸಾವಿರ ಎಪ್ಪತ್ತಾರು ಮನೆಗಳು ಸ್ಲಮ್ ಬೋರ್ಡ್ ತಂದಿದೆ. ಮಾತಾಡೋದು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಪೌರಾಯುಕ್ತ ರಾಜಾರಾಮ್ ಪವಾರ್, ಕಂದಾಯ ಇಲಾಖೆ ಗೋಪಿ ಚವ್ಹಾಣ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ, ಅನಿಲ್ ನಾಯ್ಕರ್, ಯಾಸ್ಮಿನ್ ಕಿತ್ತೂರ್, ಸಂಜಯ್ ನಂದ್ಯಾಳ್ಕರ್, ಅಶ್ಫಾಕ್ ಶೇಖ್, ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.
ಒಂದು ರೂಪಾಯಿ ನೀವು ಕೊಟ್ಟರೆ ಅಂತ ಗೊತ್ತಾದರೆ ನಿಮ್ಮ ಮನೆ ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ಮಧ್ಯವರ್ತಿಗಳಿಗೆ ಪ್ರವೇಶ ಇಲ್ಲ. ಕಮಿಷನರ್ ಜವಾಬ್ದಾರಿ, ಮುನ್ಸಿಪಾಲಿಟಿ ಸ್ಟಾಫ್ ಜವಾಬ್ದಾರಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಜವಾಬ್ದಾರಿ. ನಿಮ್ಮ ಹೆಸರಲ್ಲೇ ಮಾಡೋದು. ನೀವು ಬಡವರು, ಅವ್ರು ನಿಮ್ಮ ಸಹಾಯ ನಾವು ಬೇಕು. ಹಾಗಾಗಿ ನನ್ನ ಮೇಲೆ ವಿಶ್ವಾಸ ಇರಲಿ. ಏನು ತೊಂದರೆ ಇದ್ದರೆ ಸ್ಟೇಟ್ ಮುನ್ಸಿಪಲ್ ಆಫೀಸ್ ಹೋಗ್ರಿ, ಭೇಟಾಗ್ರಿ, ನಿಮ್ಮ ಕೆಲಸ ಪಾರದರ್ಶಕವಾಗಿ ಕಾಣುವಂತೆ ಆಗ್ತದೆ. ಇಷ್ಟು ಮೀರಿ ನಿಮ್ಮ ಮಧ್ಯವರ್ತಿಗಳು ಹೋಗ್ಬೇಕಂದ್ರೆ ನೀವು ಬಾವಿಯಲ್ಲಿ ಜಿಗಿದಾಗ ನಾ ಏನು ಮಾಡಕ್ಕೆ ಹೋಗಿಲ್ಲ. ಅದನ್ನು ನಾ ಮಾಡ್ಕೊಂಡಿಲ್ಲ, ನನಗೆ ಗೊತ್ತಾದರೆ ಅದು ಮನೆ ಹೋದಂತ ತಿಳ್ಕೊಳ್ಬೇಕು. ಇಲ್ಲಾಂದ್ರೆ ಭಾಳ ಕಷ್ಟ. ಯಾರು ದಂಧೆ ಮಾಡಬಾರ್ದಲ್ಲ, ಇದು ಏನಕ್ಕೆ ಬರೋದೇ ಅಲ್ಲ, ದಂಧೆ ಮಾಡಬಾರ್ದು. ಇದು ಅದಾರ ಕೆಲವು ಜನ ಹುಟ್ಟಿದಾರೆ, ನನಗೆ ಗೊತ್ತದೆ.
ಬಾಳು. ಎರಡನೇದು ಖುರ್ಷಿದಾ ಬೇಗಂ ಅಬ್ದುಲ್ ಗೌಸ್ ದುಂಡಸಿ. ದುಂಡಸಿ ಮೇಡಮ್ ಅವ್ರ ಸ್ವಲ್ಪ ಬರೋರಿ ದಾರಿ ಬಿಡ್ರಿ ಸ್ವಲ್ಪ.
ಮೇಡಮ್ ಆದ್ಮೇಲೆ ಸಾಯಿರಾಬಾನು, ಸಾಯಿರಾಬಾನು ಇದ್ದೀರಿ? ನೆಕ್ಸ್ಟ್ ನಯೋಮಿ ಆನಂದ್ ಮಲ್ಲಾಪುರಂ ಇದ್ದೀರಿ? ಇಲ್ಲ. ಫರಾಹತ್ ಬಿ ಮೈನುದ್ದೀನ್ ಶೇಖ್. ನೆಕ್ಸ್ಟ್ ನಿರ್ಮಲಾ ತಾವರಪ್ಪ ಲಮಾಣಿ. ನಿರ್ಮಲಾ ತಾವರಪ್ಪ ಲಮಾಣಿ ಹಿಡ್ಕೊಂಬ ಅಮ್ಮ, ಏನಾದ್ರು ಬೇಗ ಬೇಗ ಬರ್ರಿ, ಟೈಮ್. ಈ ಕಡೆ ನೋಡಿ. ಮುತ್ತವ್ವ ಬಾ ಅಮ್ಮ, ಮುತ್ತವ್ವ. ಮಾಲತಿ ನಾರಾಯಣ್ ಕಲಾಲ್.
ಅಮ್ಮ, ಇಲ್ಲಿ ನೋಡಿ, ಅಮ್ಮ, ಇಲ್ಲಿ ನೋಡಿ. ಇಲ್ಲಿ ಹೋಗಮ್ಮ.